ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ.
ಸರ್, ಇದು Mahindra Supro ಅಲ್ಲ ಗಾಡಿ ಕಳಿಸಿರೋದು?
ಹೌದು ಹೌದು ಸರ್.
ಮಾಡಲ್ ಎಷ್ಟು ಗಾಡಿ?
ಹತ್ತೊಂಬತ್ತು ಸರ್.
ಹತ್ತೊಂಬತ್ತು. Owner?
Owner second part sir.
Documents running ಇದೆ ಗಾಡಿದು?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗ್ ಎಂಬತ್ತು ಸಾವಿರ ಆಗಿದೆ ಸರ್.
ಎಂಬತ್ತು ಸಾವಿರ ಹೊಡೆಯುತ್ತೆ.
ಹ್ಞೂ ಸರ್.
ಟೈರ್ ಕಂಡೀಷನ್ ಅಣ್ಣ?
ಟೈರ್ಗಳು ಐವತ್ತೈವತ್ತು ಪರ್ಸೆಂಟೇಜ್ ಅದಾವೆ ಸರ್.
ಐದು ಪರ್ಸೆಂಟ್ ಇದಾವೆ.
ಹ್ಞೂ ರೀ.
ಇನ್ಸೂರೆನ್ಸ್, ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಎಲ್ಲ ಒಂದೊಂದು ತಿಂಗಳಾಗಿದೆ ಸರ್.
ಇದು ಕ್ವಾರ್ಟರ್ ಟ್ಯಾಕ್ಸ್ ಬರುತ್ತಾ, ಮ ಇಯರ್ದು ಬರುತ್ತಾ?
ಕ್ವಾರ್ಟರ್ ಟ್ಯಾಕ್ಸ್ ಬರುತ್ತೆ ಸರ್.
ಕ್ವಾರ್ಟರ್ ಟ್ಯಾಕ್ಸ್ ಬರುತ್ತೆ. ಎಷ್ಟು ಬರುತ್ತೆ ಇದು ಕ್ವಾರ್ಟರ್ ಟ್ಯಾಕ್ಸ್ ಗಾಡಿದು?
ಹ್ಞೂ ಸರ್. ಮೂರು ಮೂರು ತಿಂಗಳಿಗೆ ಮೂರು ಸಾವಿರದ ನಾಲ್ಕುನೂರು ಬರುತ್ತೆ ಸರ್.
ಮೂರು ಮೂರು ತಿಂಗಳಿಗೆ ಮೂರು ಸಾವಿರದ ನಾನ್ನೂರಾ?
ಹ್ಞೂ ಸರ್.
ಹ್ಞೂ ಹ್ಞೂ ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಲೋನ್ ಇದೆ ಸರ್.
ಲೋನ್ ಇದೆಯಾ?
ಹ್ಞೂ ಸರ್.
ಅದು ಕ್ಲಿಯರ್ ಮಾಡಿಕೊಡ್ತೀರಾ?
ಹಾಂ, ಕ್ಲಿಯರ್ ಮಾಡಿ ಕೊಡ್ತೀವಿ ಸರ್.
ಟೈರ್ ಕಂಡೀಷನ್ ಅಣ್ಣ?
ಟೈರು ಐವತ್ತು ಪರ್ಸೆಂಟೇಜ್ ಅದಾವೆ ಸರ್.
ಐದು ಪರ್ಸೆಂಟ್ ಐತೆ.
ಹ್ಞೂ ಸರ್.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಒಂದು ಇಪ್ಪತ್ತು ಬರುತ್ತೆ ಸರ್.
ಇಪ್ಪತ್ತು ಕೊಡುತ್ತೆ.
ಹ್ಞೂ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ತೀರಾ ಗಾಡಿಗೆ?
ಟಿ ವಿ ಇದೆ ಸರ್, ಊಫರ್ ಇದೆ sir.
T V, woofer, bump carrier?
ಹಾಂ, ಬಂಪರ್ ಇದೆ ಸರ್.
ಮುಂದ್ಗಡೆ ಬಂಪರ್ ಹಾಕ್ಸಿದ್ರೆ?
ಹ್ಞೂ ಸರ್.
ಡೆಂಟು ಕ್ರಚಸ್ ಹತ್ರ ಏನಿಲ್ಲ?
ಏನಿಲ್ಲ ಸರ್.
ಒಳಗಡೆ ಸೀಟ್ ಕವರ್ ಚೆನ್ನಾಗಿದೆಯಾ?
ಹ್ಞೂ, ಚೆನ್ನಾಗಿದೆ ಸರ್.
ಸಿಸ್ಟಮ್ ಇದೆಯಲ್ಲ, ಟಿ ವಿ ಇದೆಯಾ?
ಹಾಂ, ಟಿ ವಿ ಇದೆ ಸರ್.
ಟಿ ವಿ ಹಾಕ್ಸಿದ್ರ. ಸೀಟಿಂಗ್ ಎಷ್ಟು?
ಹ್ಞೂ,
ಹನ್ನೆರಡು ಸೀಟರ್ ಇದು?
ten nine nine eight plus one sir.
Nine seater.
ಹ್ಞೂ.
ಎರಡು ಸಾವಿರದ ಎಷ್ಟು ಮಾಡಲ್ಲ?
ಹತ್ತೊಂಬತ್ತು ಸರ್.
ಎರಡು ಸಾವಿರದ ಹತ್ತೊಂಬತ್ತು.
ಹ್ಞೂ ಸರ್.
ಲೊಕೇಶನ್ ಅಣ್ಣ ಗಾಡಿ ಇರೋದು?
ಇದು ಮಸ್ಕಿ ಹತ್ರ ಗುಡಿಯಾಳ ಅಂತೇಳಿ ಸರ್.
ಮಸ್ಕಿ ಹತ್ರ ಗುಡಿಯಾಳ.
ಹ್ಞೂ ಸರ್.
ಅಲ್ಲೇ ಲೋಕಲ?
ಹಾಂ, ಲೋಕಲ್ ಸರ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಮೂರುವರೆ ಸರ್.
ಮೂರುವರೆ?
ಹ್ಞೂ ಸರ್.
ಮೂರುವರೆ ಫೈನಲ್ ಎಷ್ಟು ಕೊಡ್ತೀರಾ ನನ್ನ ಗಾಡಿ?
ಒಂದು ಐದು ಹತ್ತು ಸಾವಿರ ಹೆಚ್ಚು ಕಡಿಮೆ ಮಾಡ್ತೀವಿ ಸರ್.
ಮೂರುವರೆ ಹೇಳ್ತೀರಾ, ಒಂದು ಐದು ಹತ್ತು ಹೆಚ್ಚು ಕಮ್ಮಿ.
ಹ್ಞೂ ಸರ್.
ಒಂದು ಐದರಿಂದ ಹತ್ತು ಸಾವಿರ.
ಹ್ಞೂ.
ಅಪ್ಡೇಟ್ ಮಾಡ್ತೀವಣ್ಣ ಗಾಡಿ.
ಮಾಡಿ ಸರ್.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಆಯ್ತು ಆಯ್ತು ಸರ್, ಆಯ್ತು sir.
Thank you.
Thank you sir.